Flying Sikh of India ಎಂದು ಯಾರನ್ನು ಕರೆಯುತ್ತಾರೆ? Option A P T Usha, option B Harbhajan Singh, option C Milkha Singh, option D Sunil Shetty. ಸರಿಯಾದ ಉತ್ತರ ಆಪ್ಷನ್ ಸಿ ಮಿಲ್ಖಾ ಸಿಂಗ್. ಯಾವ ನಗರವನ್ನು ಕನಸುಗಳ ನಗರ ಎಂದು ಕರೆಯಲಾಗುತ್ತದೆ? Option A Agra, option B Mumbai, option C Bengaluru, option D Delhi. ಸರಿಯಾದ ಉತ್ತರ ಆಪ್ಷನ್ ಬಿ ಮುಂಬೈ. ಮಾನವನ ರಕ್ತದಲ್ಲಿ ಕಂಡುಬರುವ ಲೋಹದ ಅಂಶ ಯಾವುದು? ಆಪ್ಷನ್ ಎ ಚಿನ್ನ, ಆಪ್ಷನ್ ಬಿ ಬೆಳ್ಳಿ, ಆಪ್ಷನ್ ಸಿ ಸತು, ಆಪ್ಷನ್ ಡಿ ಕಬ್ಬಿಣ. ಸರಿಯಾದ ಉತ್ತರ ಆಪ್ಷನ್ ಡಿ ಕಬ್ಬಿಣ ಅಂಶ. ಇಟಲಿಯ ರಾಜಧಾನಿ ಯಾವುದು? Option A Rome, option B Paris, option C Syria, option D Athens. ಸರಿಯಾದ ಉತ್ತರ ಆಪ್ಷನ್ ಎ ರೋಮ್. ಪ್ರಪಂಚದ ಅತಿದೊಡ್ಡ ಏರ್ಪೋರ್ಟ್ ಯಾವ ದೇಶದಲ್ಲಿದೆ? Option A Russia, option B America, option C Australia, option D Saudi Arabia. ಸರಿಯಾದ ಉತ್ತರ ಆಪ್ಷನ್ ಡಿ ಸೌದಿ ಅರೇಬಿಯಾ. ವಿಶ್ವದ ಅತಿ ಚಿಕ್ಕ ಖಂಡ ಯಾವುದು? Option A Australia, option B Africa, option C Asia, option D Europe. ಸರಿಯಾದ ಉತ್ತರ ಆಪ್ಷನ್ ಎ ಆಸ್ಟ್ರೇಲಿಯಾ ಖಂಡ. ಛತ್ರಪತಿ ಶಿವಾಜಿ ಮಹಾರಾಜರು ಜನಿಸಿದ ಕೋಟೆ ಯಾವುದು? ಆಪ್ಷನ್ ಎ ರಾಜಗಢ ಕೋಟೆ, ಆಪ್ಷನ್ ಬಿ ಶಿವನೇರಿ ಕೋಟೆ, ಆಪ್ಷನ್ ಸಿ ಕೆಂಪು ಕೋಟೆ, ಆಪ್ಷನ್ ಡಿ ಪನ್ಹಾಲಾ ಕೋಟೆ. ಸರಿಯಾದ ಉತ್ತರ ಆಪ್ಷನ್ ಬಿ ಶಿವನೇರಿ ಕೋಟೆ. ಸತ್ರಿಯ ಯಾವ ರಾಜ್ಯದ ಶಾಸ್ತ್ರೀಯ ನೃತ್ಯ ಪ್ರಕಾರವಾಗಿದೆ? Option A Kerala, option B Tamil Nadu, option C Odisha, option D Assam. ಸರಿಯಾದ ಉತ್ತರ ಆಪ್ಷನ್ ಡಿ ಅಸ್ಸಾಂ. ಕೋಕಾ ಕೋಲಾ ಯಾವ ದೇಶದ ಕಂಪನಿಯಾಗಿದೆ? Option A United States, option B Jamaica, option C France, option D Bharat.
ಸರಿಯಾದ ಉತ್ತರ ಆಪ್ಷನ್ ಎ ಯುನೈಟೆಡ್ ಸ್ಟೇಟ್ಸ್. ತನ್ನ ಮೈ ಮೇಲೆ ಪೆಟ್ರೋಲ್ ಸುರಿದ ತಕ್ಷಣ ಸಾಯುವ ಜೀವಿ ಯಾವುದು? ಆಪ್ಷನ್ ಎ ಆಮೆ, ಆಪ್ಷನ್ ಬಿ ಹಾವು, ಆಪ್ಷನ್ ಸಿ ಚೇಳು, ಆಪ್ಷನ್ ಡಿ ಮೀನು. ಸರಿಯಾದ ಉತ್ತರ ಆಪ್ಷನ್ ಸಿ ಚೇಳು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.